ಭಗವದ್ಗೀತೆ ಅನ್ನುವಂತಹ ದಿವ್ಯಾಮೃತ ಕಲಿಯುಗದ ಜನರಿಗೆ ಎಲ್ಲ ಕಷ್ಟಗಳನ್ನು ನೀಗಿಸಿಕೊಳ್ಳಿಕ್ಕೆ, ಅಥವಾ ಕಷ್ಟಗಳು ಬರದ ಹಾಗೆ, ಅಥವಾ ಬಂದ ಕಷ್ಟಗಳು ಕಷ್ಟಗಳು ಅಂತ ಅನಿಸದ ಹಾಗೆ ಮನುಷ್ಯನ ಅಂತರಂಗವನ್ನು ತಯಾರು ಮಾಡಲಿಕ್ಕೆ ಈ ಭಗವದ್ಗೀತೆ ಇದೆ. ಭಗವದ್ಗೀತೆ ಓದಿದ ತಕ್ಷಣ, ಮಹಾಭಾರತದ ಓದಿದ ತಕ್ಷಣ, ರಾಮಾಯಣ ಓದಿದ ತಕ್ಷಣ ಕಷ್ಟಗಳು ಬರಲ್ವಾ? ಬಂದೇ ಬರ್ತವೆ. ಮನುಷ್ಯ ಜನ್ಮ ಅಂದ್ರೆ ಕಷ್ಟ ಸುಖ ಇದ್ದದ್ದೇ, ಲಾಭ ನಷ್ಟ ಇದ್ದದ್ದೇ, ಒಳ್ಳೆಯದು ಕೆಟ್ಟದ್ದು ಇದ್ದದ್ದೇ. ಅದಕ್ಕೆ ಅದನ್ನು ಮನುಷ್ಯ ಜನ್ಮ ಅನ್ನೋದು ಅಲ್ವಾ? ಹಾಗಾಗಿ ಇವೆಲ್ಲ ಓದೋದ್ರಿಂದ ಕಷ್ಟಗಳು ಬರಲ್ವಾ? ಕಷ್ಟಗಳು ಬರಲ್ಲ ಅಂತ ಇಲ್ಲ, ಆದರೆ ಬಂದ ಕಷ್ಟಗಳಿಗೆ ಹೆದರಿ ಓಡಿ ಹೋಗುವುದನ್ನು ಇದು ತಪ್ಪಿಸುತ್ತೆ, ಆತ್ಮಹತ್ಯೆ ಮಾಡಿಕೊಳ್ಳೋದನ್ನು ತಪ್ಪಿಸುತ್ತೆ, ಅದನ್ನು ಮೀರಿ ನಿಲ್ಲೋದನ್ನು, ಕಷ್ಟಗಳನ್ನು ತುಳಿದು ಮೇಲಕ್ಕೆ ಎತ್ತರಕ್ಕೆ ಬೆಳಿಲಿಕ್ಕೆ ಅಥವಾ ನಿಮ್ಮ ಈ ಜನ್ಮವನ್ನು ಮುಂದುವರಿಸಲಿಕ್ಕೆ ನಿಮಗೊಂದು ಶಕ್ತಿ ನೀಡುತ್ತೆ. ಜೊತೆಗೆ ಈ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವೇನು, ಸೃಷ್ಟಿಕರ್ತ ಯಾರು, ಇದು ಹೇಗೆ ನಡೀತಾ ಇದೆ, ಪಂಚಭೂತಗಳು ಅಂದ್ರೇನು, ಅಥವಾ ಯಾಕೆ ನಮ್ಮನ್ನೆಲ್ಲ ಸೃಷ್ಟಿ ಮಾಡ್ದ, ಅಥವಾ ಯಾಕೆ ನಾವೆಲ್ಲ ಕಷ್ಟ ಸುಖ ಅನುಭವಿಸ್ತಾ ಇದ್ದೀವಿ, ಈ ಸಾವು ಹುಟ್ಟಿಗಿರುವ ಅರ್ಥವೇನು, ಎಲ್ಲವನ್ನು ತಿಳಿಸ್ತಕ್ಕಂಥದ್ದು ಭಗವದ್ಗೀತೆ. ಆದರೆ ಇಲ್ಲಿ ಮಹಾಭಾರತ ಅಂದಾಗ ಏನಾಗ್ಬಿಡುತ್ತೆ? ಅಯ್ಯೋ, ಎಲ್ಲೋ ಉತ್ತರ ಭಾರತದಲ್ಲಿ ಯಾವುದೋ ಇಬ್ಬರು ಎರಡು ಮನೆತನಗಳ ನಡುವೆ, ಕೌರವರು ಪಾಂಡವರು ಅನ್ನೋ ಮನೆತನದ ನಡುವೆ ನಡೆದ ಕತೆ ನಮಗೆ ಯಾಕಪ್ಪ ಅದು? ನೋಡಿ, ಮಹಾಭಾರತವನ್ನಾಗಲಿ ಅಥವಾ ರಾಮಾಯಣವನ್ನಾಗಲಿ, ಅದರಲ್ಲೂ ಮಹಾಭಾರತವನ್ನು ನಾವು ನಾಲ್ಕಾರು ದೃಷ್ಟಿಕೋನದಿಂದಲೂ ನೋಡ್ಬೋದು. ಒಂದು ಆಧ್ಯಾತ್ಮಿಕ ದೃಷ್ಟಿಕೋನ, ಭಗವಂತ ಧರ್ಮದ ಪರ ನಿಂತ, ಭಗವಂತ ಯಾವಾಗಲೂ ಸತ್ಯದ ಪರ ನಿಲ್ತಾನೆ. ಸೊ ಸ್ಪಿರಿಚುವಲ್ ಇಂಟರ್ಪ್ರಿಟೇಷನ್, ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಭಗವದ್ಗೀತೆ ಅಥವಾ ಮಹಾಭಾರತ ಓದಬಹುದು, ಹೌದಲ್ಲ? ಕೃಷ್ಣನ ಲೀಲೆಗಳು, ಧರ್ಮದ ಪರ ಭಗವಂತ ನಿಂತ, ಎಲ್ಲಿ ಧರ್ಮವೋ ಅಲ್ಲಿ ಭಗವಂತ, ಎಲ್ಲಿ ಭಗವಂತನೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮವೋ ಅಲ್ಲಿ ಜಯ. ಯಥೋ ಕೃಷ್ಣ ತಥೋ ಧರ್ಮ, ತಥೋ ಧರ್ಮ ಯಥೋ ಜಯ. ಅಂದರೆ ಎಲ್ಲಿ ಧರ್ಮವೋ, ಎಲ್ಲಿ ಕೃಷ್ಣನೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮವೋ ಅಲ್ಲಿ ಜಯ ಅಂತ. ಸೊ ಇದನ್ನು ಮಹಾಭಾರತವನ್ನು ಸ್ಪಿರಿಚುವಲ್ ಇಂಟರ್ಪ್ರಿಟೇಷನ್, ನೀವು ಅದನ್ನು ಎರಡು ಮನೆತನಗಳ ಜಗಳ ಅಂತ ನೋಡ್ದೇನೆ ಅಲ್ಲಿ ಆಧ್ಯಾತ್ಮಿಕವಾಗಿ ಏನೇನು ಕಲಿಬಹುದು ಅದು ಒಂದು. ಮತ್ತು ಇನ್ನೊಂದು ಸೈಕಾಲಜಿಕಲ್ ಇಂಟರ್ಪ್ರಿಟೇಷನ್. ಮಹಾಭಾರತ, ರಾಮಾಯಣ, ದುರ್ಯೋಧನ ಹೀಗೆ, ಧರ್ಮರಾಯ ಹೀಗೆ, ಅರ್ಜುನ ಹೀಗೆ, ಭೀಮ ಹೀಗೆ, ಧೃತರಾಷ್ಟ್ರ ಹೀಗೆ, ಗಾಂಧಾರಿ ಹೀಗೆ, ಅಂದರೆ ಒಬ್ಬೊಬ್ರದ್ದು ಒಂದೊಂದು ಮೈಂಡ್ ಸೆಟ್ಟು. ಧರ್ಮದ ಪರ ಕೆಲವರು, ಧರ್ಮದ ವಿರುದ್ಧ ಪರವರು, ವಿರುದ್ಧವಾಗಿರೋರು ಕೆಲವರು, ಸ್ವಾರ್ಥಿಗಳು. ಈ ನಡುವೆ ಒಬ್ಬೊಬ್ಬರು ಮೈಂಡ್ಸೆಟ್ ಒಂದೊಂದು ಥರ.
ಇದನ್ನು ಸೈಕಾಲಜಿಕಲ್ ಆಗಿ, ಓಹೋ ಇಂತಿಂಥ ಸಮಯ ಬಂದಾಗ ಇವರು ಈ ರೀತಿ ವರ್ತಿಸಿದ್ರು, ಅದಕ್ಕೆ ಈ ರೀತಿ ಆಯಿತು, ಸೊ ನಾವು ಹಾಗೆ ವರ್ತಿಸಬಾರ್ದು. ಸೊ ಮಹಾಭಾರತವನ್ನು ನೀವು ಸೈಕಾಲಜಿಕಲ್ ಮನಃಶಾಸ್ತ್ರೀಯ ದೃಷ್ಟಿಯಿಂದಲೂ ನೋಡ್ಬೋದು ಅಲ್ವಾ? ಇನ್ನೊಂದು ಹಿಸ್ಟಾರಿಕಲ್ ಇಂಟರ್ಪ್ರಿಟೇಷನ್, ಅಂದರೆ ಒಂದು ಐತಿಹಾಸಿಕ ಹಿನ್ನೆಲೆಯಿಂದ ಇದನ್ನು ನೋಡ್ಬೋದು. ಹೌದಪ್ಪ, ಪಾಂಡವರು ಕೌರವರು ಹಸ್ತಿನಾವತಿ ಅಥವಾ ಯುದ್ಧ ಜಗಳ, ಇದನ್ನು ಸುಮ್ಮನೆ ಒಂದು ಕಥೆಯಾಗೂ ನೋಡ್ಬೋದು, ಮನಃಶಾಸ್ತ್ರೀಯವಾಗೂ ನೋಡ್ಬೋದು, ಆಧ್ಯಾತ್ಮಿಕವಾಗೂ ನೋಡ್ಬೋದು ಅಲ್ಲ? ಹಾಗೆ ಮಹಾಭಾರತವನ್ನು ನೀವು ಹೇಗೆ ನೋಡ್ತೀರೋ ಅದು ಹಾಗೆ. ಅದರೊಳಗಡೆ ಭಗವದ್ಗೀತೆಯಲ್ಲಿ ಒಂದು ಮೊದಲ ವಿಚಾರ ಏನಂದರೆ, ಇದು ಶುರುವಾಗುವುದು ಎಂಥ ಸಂದರ್ಭ ಅಂದರೆ ಸುತ್ತ ಯುದ್ಧ ನಡೀತಾ ಇದೆ, ಸಂಘರ್ಷ, ರಕ್ತಪಾತ, ಯುದ್ಧ, ಕೊಲೆ ಏನೇನೋ ನಡೀತಾ ಇದೆ. ಈ ನಡುವೆ ಮನಸ್ಸಿಗೆ ನೆಮ್ಮದಿ ನೀಡುವ ಭಗವದ್ಗೀತೆ ನೋಡಿ ಎಂಥ ವಿಚಿತ್ರ. ಈಗ ಸಂತೆಯಲ್ಲಿ ಕೂತು ಧ್ಯಾನ ಮಾಡ್ದಂಗಿದು, ಸುತ್ತ ಯುದ್ಧ ನಡೀತಾ ಇದೆ, ಆ ನಡುವೆ ಈ ಜ್ಞಾನವನ್ನು ಬೋಧನೆ ಮಾಡ್ತಾ ಇದ್ದಾನೆ. ನೀವು ಕೇಳಿದ್ದೀರಿ ಯಾಕೆ ಈ ಭಗವದ್ಗೀತೆ ಶುರುವಾಯಿತು, ಅದರ ಸಮಯ ಹೇಗಿತ್ತು ಅಂದರೆ, ಯುದ್ಧ ಮಾಡಬೇಕಾದ ಅರ್ಜುನ, ಕ್ಷತ್ರಿಯನಾಗಿ ಧರ್ಮವನ್ನು ಕಾಪಾಡಬೇಕಾದ ಅರ್ಜುನ, ಶತ್ರುಗಳನ್ನು ನೆಲಸಮ ಮಾಡಬೇಕಿದ ಅರ್ಜುನ ಆ ಶತ್ರುಗಳ ಮುಂದೆ ಮಂಡಿ ಹೂರ್ತಾನೆ, ನಾನು ಯುದ್ಧ ಮಾಡಲ್ಲ ಅಂತಾನೆ. ಯಾಕೆ? ಆ ಶತ್ರುಗಳ ಜಾಗದಲ್ಲಿರೋರು ನನ್ನ ಸಂಬಂಧಿಕರು, ನನ್ನ ಮನೆಯವರು, ನನ್ನ ಸೋದರ ಸಂಬಂಧಿಗಳು, ಅವ್ರ ಜೊತೆ ನಾನು ಏನು ಯುದ್ಧ ಮಾಡಲಿ? ಹೀಗೆ ಅವನ ಮನಸ್ಸು ಬಂಧು ಪ್ರೇಮದಲ್ಲಿ ತುಂಬಿ ಹೋಗುತ್ತೆ. ಒಬ್ಬ ಕ್ಷತ್ರಿಯನಾಗಿ ಎದುರುಗಡೆ ಯಾರಾದರೂ ಇರಲಿ, ಸ್ವಂತ ಹೆತ್ತ ಮಕ್ಕಳೇ ಇರಲಿ, ನನಗೆ ನ್ಯಾಯ ಧರ್ಮ ಮುಖ್ಯ ಅಂತ ಅನ್ಬೇಕಾದ ಅರ್ಜುನ, ಅಯ್ಯೋ ಅಲ್ಲಿರೋರೆಲ್ಲ ನಮ್ಮವರು, ಹೌದು ಅವ್ರು ಕೆಟ್ಟವ್ರು ಇರ್ಬೋದು, ಆದರೆ ಅವರೆಲ್ಲ ನಮ್ಮವರು, ಅವ್ರನ್ನ ಹೆಂಗೆ ಕೊಲ್ಲಿ ಅನ್ನೋ ಈ ಬಂಧು ಪ್ರೇಮ. ಅಂದರೆ ನೋಡಿ, ಅವನು ಅರ್ಜುನ ಭಾಳ ಚಿಕ್ಕದಾಗಿ ಯೋಚನೆ ಮಾಡ್ದ, ಅವನ ಸ್ವಾರ್ಥಕ್ಕೆ ಯೋಚನೆ ಮಾಡ್ದ. ಅಯ್ಯೋ ಅವರನ್ನೆಲ್ಲ ಕೊಲ್ಲೋದ್ರಿಂದ ನನಗೆ ದುಃಖ ಆಗುತ್ತೆ ಅನ್ನೋ ಸ್ವಾರ್ಥದ ಆಲೋಚನೆ ಅರ್ಜುನನಿಗೆ ಬಂತು. ಆದರೆ ಕೃಷ್ಣನದ್ದು ವಿಶಾಲ ದೃಷ್ಟಿಕೋನ ಅಲ್ವಾ? ಇಡೀ ಜಗತ್ತಿನ ಹಿತವನ್ನು ಬಯಸುವವನು ಕೃಷ್ಣ. ಆದರೆ ಅರ್ಜುನ ಅವನ ಸುಖವನ್ನು ಮಾತ್ರ ನೋಡುತ್ತಿದ್ದಾನೆ. ಆಗ ಅರ್ಜುನನ ವಿಷಾದದ ಸಮಯ, ದುಃಖದ ಸಮಯದಲ್ಲಿ ಹೇಡಿತರ ಮಾತಾಡ್ತಿದೆಯೋ ಅರ್ಜುನ, ನೀನು ಯುದ್ಧ ಮಾಡಬೇಕು, ಧರ್ಮವನ್ನು ಸ್ಥಾಪನೆ ಮಾಡಬೇಕಾದ ನೀನು ನಿನ್ನ ಸಂಬಂಧಿಕರಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ, ಅಥವಾ ಶತ್ರುಗಳ ಜಾಗದಲ್ಲಿ ನಿನ್ನವರಿದ್ದಾರೆ ಅನ್ನೋ ಕಾರಣಕ್ಕೆ ನೀನು ಯುದ್ಧವನ್ನೇ ಮಾಡಲ್ಲ ಅನ್ನೋದು ಇದೆಯಲ್ಲ, ಅದೊಂದು ಸಮಾಜಕ್ಕೆ ಮಾಡಿದ ದ್ರೋಹ. ಹೀಗೆ ಅರ್ಜುನ, ನನಗೇನು ಗೊತ್ತಾಗ್ತಾ ಇಲ್ಲ, ಈಗ ನನಗೆ ಯಾವುದು ಒಳ್ಳೆಯದು ಅದನ್ನು ಹೇಳು ಕೃಷ್ಣ, ನನ್ನನ್ನು ಮುನ್ನಡೆಸು ಅಂತ ಶರಣಾದ ಮೇಲೆ ಬರುವಂಥದ್ದು ಭಗವದ್ಗೀತೆ. ಮೊದಲು ಅರ್ಜುನ ಏನು ಮಾಡ್ತಾನೆ, ಇಲ್ಲ ನನ್ನ ಬಂಧು ಪ್ರೇಮಗಳ, ನಾನು ಬಂಧುಗಳನ್ನು ಕೊಲ್ಲುವುದಿಲ್ಲ, ಅವರನ್ನು ಕೊಂದು ನಾನು ಯಾವ ಊರನ್ನು ಆಳಬೇಕು, ಯಾವ ರಾಜ್ಯವನ್ನು ಆಳಬೇಕು. ಈಗ ನಾನು ಒಂದು ಶ್ರೀಮಂತಿಕೆ ಪಡ್ಕೊಂಡೆ ಅಂದರೆ ಅದನ್ನು ನೋಡಿ ಒಟ್ಟೂರ್ಕೊಳ್ಳೋಕೋ ಸಂತೋಷ ಪಡೋಕೋ ನನ್ನವರು ಅಂತ ಇರಬೇಕು. ಎಲ್ಲ ಸತ್ತು ಹೋದರೆ ನಾನು ಏನು ಆಳಲಿ, ಆ ರಾಜ್ಯಭಾರಕ್ಕೆ ಏನು ಅರ್ಥ ಇದೆ?
ಹಾಳಾಗೋಗಿರೋ ಊರು, ಹಾಳೂರಿಗೆ ರಾಜ ಆದರೆ ಏನು ಬಂತು, ಅಲ್ಲಿ ಯಾರೂ ಇಲ್ಲ. ಏ ಅದ್ಭುತ ಕಳೆ ಇವನು ಅನ್ನೋಕ್ಕೂ ಯಾರೂ ಇಲ್ಲ, ಇವನ್ನೇನಾದರೂ ಮಾಡಿ ತುಳಿಬೇಕು ಅನ್ನೋಕ್ಕೂ ಯಾರೂ ಇಲ್ಲ. ಯಾರೂ ಇಲ್ಲದ ಊರಲ್ಲಿ ರಾಜನಾಗಿ ಏನು ಮಾಡಲಿ ಅಂತ ಅವನು. ಸೊ ಹಾಗಾಗಿ ಕುಲನಾಶವಾಗುತ್ತೆ, ಕುಲಸ್ತ್ರೀಯರು ಕೆಡ್ತಾರೆ, ಅಥವಾ ಹೆಣ್ಮಕ್ಳೆಲ್ಲ ವಿಧವೆಯರಾಗ್ತಾರೆ, ಅಥವಾ ಮುಂದೆ ಸಮಾಜದಲ್ಲಿ ಎಲ್ಲವೂ ಹಾಳಾಗುತ್ತೆ. ನಾನಾ ರೀತಿಯ ಕಾರಣಗಳನ್ನು ಕೊಟ್ಟು ನಾನು ಯುದ್ಧ ಮಾಡಲ್ಲ ಅಂದಾಗ ಭಗವಂತ ವಾಸುದೇವ ಕೃಷ್ಣ ಈ ಭಗವದ್ಗೀತೆಯನ್ನು ಅರ್ಜುನನಿಗೆ ಬೋಧನೆ ಮಾಡ್ತಾನೆ. ಅಪ್ಪ, ನೀನು ಕೇವಲ ನಿನ್ನ ಸ್ವಾರ್ಥವಾಗಿ ಯೋಚನೆ ಮಾಡ್ತಾ ಇದೀಯ. ನೀನು ಈಗ ಯುದ್ಧ ಮಾಡದೆ ಹೋದರೆ ನಿನ್ನವರು ಅನ್ನೋ ಕಾರಣಕ್ಕೆ ಅವರನ್ನೇನಾದರೂ ಸುಮ್ಮನೆ ಬಿಟ್ಟರೆ, ಆ ಕ್ರೂರಿ ಅಥವಾ ಆ ದುಷ್ಟ ಕೌರವರನ್ನೆಲ್ಲ ನೀನು ಸುಮ್ಮನೆ ಬಿಟ್ಟರೆ ಮುಂದೆ ಅವರು ಈ ಸಮಾಜವನ್ನು, ಈ ಭೂಮಿಯನ್ನೇ ನಾಶ ಮಾಡ್ತಾರೆ, ಅಧರ್ಮ ಹೆಚ್ಚಾಗುತ್ತೆ. ಹಾಗಾಗಿ ನಿನ್ನ ಒಬ್ಬನ ಸುಖಕ್ಕೋಸ್ಕರ ಇಡೀ ಸಮಾಜದ ನೆಮ್ಮದಿಯನ್ನು ಬಲಿ ಕೊಡಬೇಡ, ಯುದ್ಧ ಮಾಡು ಅಂತ ಒಪ್ಪಿಸೋದಿಕ್ಕೆ ನಾನಾ ವಿಚಾರಗಳನ್ನು ಹೇಳ್ತಾನೆ ಭಗವಂತ. ಅದು ಭಗವದ್ಗೀತೆ ಶುರುವಾಗುವುದು ಸಂಜಯನಿಗೆ ಧೃತರಾಷ್ಟ್ರ ಕೇಳ್ತಾನೆ. ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯುಯುತ್ಸವ ಮಾಮಕಾಹ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಏ ಸಂಜಯ, ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಸೇರಿದ್ರಲ್ಲ ನನ್ನ ಮಕ್ಕಳಾದ ಕೌರವರು ಮತ್ತು ಪಾಂಡವರು, ಏನು ಮಾಡ್ತಿದ್ದಾರೆ, ಏನಾಯ್ತಲ್ಲಿ ಅನ್ನೋ ಮಾತಿನಿಂದ ಶುರುವಾಗುತ್ತೆ. ನೋಡಿ, ನಿಮಗೆ ಹಾಗೆ ನೋಡಿದ್ರೆ ಈ ಧೃತರಾಷ್ಟ್ರ ಹುಟ್ಟಿನಿಂದ ಕುರುಡ, ಅವನು ಒಳಗೂ ಕುರುಡ ಹೊರಗೂ ಕುರುಡ. ಧೃತರಾಷ್ಟ್ರ ಅಂದರೆ ಏನು? ಒಂದು ರಾಜ್ಯವನ್ನು ಮೇಲಕ್ಕೆತ್ತುವವನು, ಒಂದು ರಾಜ್ಯವನ್ನು ಆಳುವವನು ಧೃತರಾಷ್ಟ್ರ. ಅಂದರೆ ರಾಷ್ಟ್ರವನ್ನು ಮೇಲೆತ್ತುವವನು ಧೃತರಾಷ್ಟ್ರ. ಆದರೂ ಇವನು ಮಗನ ಮೇಲಿನ ಮೋಹ, ಮಗ ಹೊಲಸು ಮಾಡಿ ಬಂದರೂ ಕೂಡ ನನ್ನ ಮಗ ಅನ್ನೋ ಒಂದು ಮಮಕಾರ. ಈ ಕಾರಣದಿಂದಲೇ ಇವತ್ತಿಗೆ ಯುದ್ಧದ ತನಕ ಬಂದಿದ್ದು ಇದು. ಇಲ್ಲಿ ಕೇಳ್ತಿದ್ದಾನೆ ಸಂಜಯ. ಸಂಜಯ ಯಾರು? ಈ ಧೃತರಾಷ್ಟ್ರನ ಸ್ನೇಹಿತ. ಧೃತರಾಷ್ಟ್ರನ ಸಮೀಪದಲ್ಲಿ ಕುಳಿತುಕೊಂಡು ಯುದ್ಧಭೂಮಿಯಲ್ಲಿ ನಡೀತಿರ್ತಕ್ಕಂಥ ಎಲ್ಲವನ್ನೂ ಕೂಡ ಧೃತರಾಷ್ಟ್ರನಿಗೆ ಹೇಳೋದು. ನೋಡಿ, ಯುದ್ಧ ಶುರುವಾಗಕ್ಕಿಂತ ಮುಂಚೆ ಈ ಹುಟ್ಟು ಕುರುಡನಾದ ಧೃತರಾಷ್ಟ್ರನ ಬಳಿ ವ್ಯಾಸರು ಬರ್ತಾರೆ. ವ್ಯಾಸರು ಬಂದು, ಅಯ್ಯ, ನಿನಗೆ ನಾನು ಕಣ್ಣುಗಳನ್ನು ಕೊಡ್ತೀನಿ, ನೀನು ಇಲ್ಲೇ ಕೂತು ಯುದ್ಧವನ್ನು ನೋಡ್ಬೋದು. ಅಂದರೆ ಹುಟ್ಟಿನಿಂದ ಕುರುಡ, ಆದರೆ ಈಗ ಕಣ್ಣುಗಳನ್ನು ಕೊಡ್ತೀನಿ, ನೀನು ಬೇಕಾದರೆ ದಿವ್ಯ ಚಕ್ಷು, ಇಲ್ಲಿ ಕೂತು ನೀನು ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ನೋಡ್ಬೋದು. ಈಗ ಧೃತರಾಷ್ಟ್ರ ಇರೋದು ಅರಮನೆಯಲ್ಲಿ, ಮಕ್ಕಳೆಲ್ಲ ಯುದ್ಧಕ್ಕೆ ಹೋಗ್ಬಿಟ್ಟಿದ್ದಾರೆ. ಅರಮನೆಯಿಂದ ಒಂದು 10 ಕಿಲೋಮೀಟರ್ ಅಂದ್ಕೊಳ್ಳಿ. ಅರಮನೆಯಲ್ಲಿ ಕೂತಿದ್ದಾನೆ ಧೃತರಾಷ್ಟ್ರ. ಈ ಕೌರವರು ಅಂದರೆ ದುರ್ಯೋಧನ, ಧೃತರಾಷ್ಟ್ರ, ಶಕುನಿ, ಕರ್ಣ, ದ್ರೋಣ, ಭೀಷ್ಮ ಎಲ್ಲರೂ ಯುದ್ಧಕ್ಕೆ ಹೋಗಿದ್ದಾರೆ ಪಾಂಡವರ ಮೇಲೆ. ಈಗ ಸಂಜಯ ಮತ್ತು ಧೃತರಾಷ್ಟ್ರ ಇಬ್ಬರೇ ಇದ್ದಾರೆ ಅರಮನೆಯಲ್ಲಿ. ಆ ಯುದ್ಧದಲ್ಲಿ ಏನೇನು ನಡೀತು ಅಂತ ಈಗ ನಾವು ಕ್ರಿಕೆಟ್ ನಡೀತಾ ಇದೆ ಎಲ್ಲೋ ಇಂಗ್ಲೆಂಡಲ್ಲಿ, ಇಲ್ಲಿಂದ ನೋಡಿ TV ನೋಡಲ್ವಾ ಏನು ನಡೀತಾ ಇದೆ ಅಂತ ನ್ಯೂಸ್ ನೋಡಿ ತಿಳ್ಕೊಳ್ಳಲ್ವ? ಹಾಗೆ ಧೃತರಾಷ್ಟ್ರ ಕೇಳ್ತಿದ್ದಾನೆ ಸಂಜಯನಿಗೆ. ಯಾಕೆ ಕೇಳ್ತಿದ್ದಾನೆ ಅಂದರೆ, ವ್ಯಾಸರು ಬಂದಿದ್ರು ಯುದ್ಧ ಶುರುವಾಗಿಂತ ಮುಂಚೆ. ಅಪ್ಪ ಧೃತರಾಷ್ಟ್ರ, ನೀನು ಹುಟ್ಟಿನಿಂದ ಕುರುಡ, ಹೋಗಲಿ, ನಿನಗೆ ನಾನೀಗ ಕಣ್ಣುಗಳು ಕೊಡ್ತೀನಿ, ಇಲ್ಲೇ ಕೂತು ನೀನು ಯುದ್ಧದಲ್ಲಿ ಯಾರು ಏನು ಮಾಡ್ತವ್ರೆ, ಏನಾಗ್ತಿದೆ ಅಂತ ನೀನು ನೋಡ್ಬೋದು, ಕೊಡ್ಲಾ ಅಂತ ಕೇಳ್ತಾನೆ. ಧೃತರಾಷ್ಟ್ರ ಹೇಳ್ತಾನೆ, ನೋಡಿ ಇದೊಂದು ಎಂಥ ಮನಃಶಾಸ್ತ್ರ ವಿಚಾರ ಇದು, ಅಪ್ಪ ನನಗೆ ಬೇಡ ಅಂತಾನೆ. ಯಾಕೆ? ಅಲ್ಲಪ್ಪ, ಹುಟ್ಟಿನಿಂದ ಕುರುಡ, ಮಕ್ಕಳು ಬಾಲ ಲೀಲೆಗಳನ್ನು ನೋಡಲಿಲ್ಲ, ಮಕ್ಕಳು ಆಡೋದು ನೋಡಲಿಲ್ಲ, ಬೆಳೆಯೋದು ನೋಡಲಿಲ್ಲ, ಅವರ ಗೆಲುವುಗಳನ್ನು ನೋಡಲಿಲ್ಲ, ಅವರನ್ನು ಮುದ್ದಾಡಲಿಲ್ಲ, ಅಥವಾ ಮಕ್ಕಳ ಯಾವ ಅಂದಚಂದ ಖುಷಿಗಳನ್ನು ನೋಡಲಿಲ್ಲ. ಅವನೆಲ್ಲ ಬಿಟ್ಬಿಟ್ಟು ಈಗ ಕೊಲೆ ಸುಲಿಗೆ ಅಥವಾ ರಕ್ತಪಾತ ಇದನ್ನು ನೋಡಲಿಕ್ಕೆ ಯಾಕೆ ನನಗೆ ಕಣ್ಬೇಕು, ನನಗೆ ಬೇಡ ಅಂತಾನೆ. ಅದೇ ದಿವ್ಯ ಚಕ್ಷುವನ್ನು ಸಂಜಯನಿಗೆ ಕೊಡ್ತಾನೆ. ಅಂದರೆ ಏನು, ದೂರದಲ್ಲಿ ನಡೀತಾ ಇರೋ ಯುದ್ಧ ಭೂಮಿಯಲ್ಲಿ ನಡೀತಾ ಇರೋ ವಿಚಾರವನ್ನು ಸಂಜಯ ಇಲ್ಲೇ ಕೂತು ಧೃತರಾಷ್ಟ್ರನಿಗೆ ಕಮೆಂಟ್ರಿ ಕೊಡೋದು. ಸಂಜಯನಿಗೆ ಇಲ್ಲೇ ಕೂತು ಅರ್ಥವಾಗುತ್ತೆ ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ. ನೋಡಿ, ಅದು ಹೆಂಗಿರುತ್ತೆ ಅಂದರೆ, ಹೊರಗಡೆ ಏನು ನಡೀತಾ ಇದೆ ಅಷ್ಟು ಮಾತ್ರ ಅಲ್ಲ, ಒಬ್ಬೊಬ್ಬ ಮನುಷ್ಯನ ಒಳಗಡೆ ಏನೇನು ನಡೀತಾ ಇದೆ ಅದನ್ನೆಲ್ಲ ತಿಳ್ಕೊಳ್ಳುವಂತಹ ಶಕ್ತಿಯನ್ನು ಸಂಜಯನಿಗೆ ವ್ಯಾಸರು ಕೊಡ್ತಾರೆ. ಸೊ ಆಗ ಧೃತರಾಷ್ಟ್ರ ಕೇಳ್ತಿದ್ದಾನೆ ಸಂಜಯನಿಗೆ ಆ ಶಕ್ತಿ ವ್ಯಾಸರು ಕೊಟ್ಟಿರೋದ್ರಿಂದ, ಸಂಜಯ ನಿನಗೀಗ ಗೊತ್ತಾಗ್ತಾ ಇದೆ ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ಅಂತ ಹೇಳಪ್ಪ, ನನ್ನವರು ಕೌರವರು ಅಥವಾ ಕೌರವರು ಮತ್ತು ಪಾಂಡವರು, ಅಂದರೆ ನನ್ನ ಮಕ್ಕಳು ಮತ್ತು ಈ ಪಾಂಡವರು ಯುದ್ಧ ಭೂಮಿಗೆ ಹೋದ್ರಲ್ಲ, ಏನಾಯ್ತಿದೆ ಅಂತ. ನೋಡಿ, ಈ ಕುರುಕ್ಷೇತ್ರ ಅನ್ನೋದಿದೆಯಲ್ಲ, ಈಗ ಯುದ್ಧದ ಪರಿಸ್ಥಿತಿ, ಯುದ್ಧ ಶುರುವಾಗ್ತಾ ಇದೆ. ಆದರೆ ಇದೇ ಕುರುಕ್ಷೇತ್ರ ಬಹಳ ಹಿಂದೆ ಋಷಿಮುನಿಗಳೆಲ್ಲ ತಪಸ್ಸು ಮಾಡಿದ ಜಾಗ, ಅದನ್ನು ಬ್ರಹ್ಮ ಋಷಿ ದೇಶ ಅಂತ ಕರೀತಾ ಇದ್ರು. ತಪಸ್ಸಿನ ಜಾಗ ಅದು. ನೋಡಿ, ಒಂದು ಕಾಲದಲ್ಲಿ ತಪಸ್ಸಿಗೆ ಬಳಕೆ ಆಗ್ತಿದ್ದ ಜಾಗ ಇವತ್ತು ಕೊಲೆ, ರಕ್ತಪಾತ, ಯುದ್ಧಕ್ಕೆ ಜಾಗ, ಆ ವೇದಿಕೆ ಆಗಿದೆ. ಎಂಥ ವಿಚಿತ್ರ ಅಲ್ವೇ ಇದು. ಅದಕ್ಕೆ ಧೃತರಾಷ್ಟ್ರನಿಗೆ ಏನೊಂದು ನಂಬಿಕೆ, ಯಾಕಂದರೆ ದುರ್ಯೋಧನನಿಗೆ ಯುದ್ಧ ಬೇಡಪ್ಪ ಅಂತ ಸುಮ್ಮನೆ ಒಂದೆರಡು ಮಾತು ಹೇಳಿದ್ದ ಧೃತರಾಷ್ಟ್ರ, ಬೇಡ ಕಣಪ್ಪ, ಹೆಂಗೋ ನೋಡು ಒಂಚೂರು ಹೊಂದಾಣಿಕೆ ಮಾಡ್ಕೊಂಬಿಡು ಅಂತ. ಆದರೆ ದುರ್ಯೋಧನ ಕೇಳೋನಲ್ಲ. ಈಗ ಧೃತರಾಷ್ಟ್ರನಿಗೆ ಏನು, ಕೃಷ್ಣ ಪಾಂಡವರ ಕಡೆ ಇದ್ದಾನೆ, ಹೆಂಗೂ ನನ್ನ 100 ಮಕ್ಕಳು ಸಾಯದೆ. ಆದರೆ ಧರ್ಮ ಅಥವಾ ದುರ್ಯೋಧನ ಒಂಚೂರು ಮನಸ್ಸು ಮಾಡಿಬಿಟ್ರೆ, ಅವನ ಮನಸ್ಸು ಬದಲಾಗ್ಬಿಟ್ರೆ ಯುದ್ಧ ನಿಲ್ಲುತ್ತೆ, ನನ್ನ ಮಕ್ಕಳು ಉಳಿತಾರೆ ಅಂತ ಅವನಿಗೂ ಒಂದು ಆಸೆ. ಈಗೇನು ಕುರುಕ್ಷೇತ್ರ ಅನ್ನೋದು ಹಿಂದೆ ತಪಸ್ವಿಗಳ ಜಾಗ ಆಗಿತ್ತು, ನೂರಾರು ಋಷಿಮುನಿಗಳು ತಪಸ್ಸು ಮಾಡಿದ್ರು ಅಲ್ವಾ. ಅಂಥ ತಪಸ್ಸಿನ ಜಾಗದಲ್ಲಿ ಯುದ್ಧ ನಡೀತಾ ಇದೆ. ಧೃತರಾಷ್ಟ್ರನಿಗೆ ಒಂದು ಆಸೆ, ಅಂಥ ಸಾತ್ವಿಕವಾದ ಜಾಗದಲ್ಲಿ ಯುದ್ಧ ನಡೀತಾ ಇದೆ, ಆ ತಪಸ್ಸಿನ ಪರಿಣಾಮದಿಂದ, ಆ ಜಾಗದ ಪರಿಣಾಮದಿಂದ ಆ ದುರ್ಯೋಧನನ ಮನಸ್ಸೇನಾದರೂ ಬದಲಾಗಬಹುದು, ಯುದ್ಧ ನಿಲ್ಬೋದು, ಅಥವಾ ಕಾಂಪ್ರಮೈಸ್ ಆಗಬಹುದು, ಅಥವಾ ಏನೋ ಒಂದು ಒಳ್ಳೆಯದಾಗಬಹುದು ಅಂತ ಏನೋ ಅಪ್ಪ ಸೇರುದ್ರಲ್ಲ ಯುದ್ಧ ಭೂಮಿಗೆ ನನ್ನ ಕೌರವರು ಮತ್ತು ಪಾಂಡವರು, ಏನಾಗ್ತಿದೆಯಪ್ಪ ಅನ್ನೋ ಒಂದು ಆಸೆ.
ನೋಡಿ, ನಮ್ಮಲ್ಲಿ ಏನಾಗ್ಬಿಡುತ್ತೆ, ಮೊದಲಿಂದ ಒಂದು ನಂಬಿಕೆ ಇದೆ. ಓಕೆ, ಒಂದೊಳ್ಳೆ ಒಳ್ಳೆ ತಪಸ್ಸಿರೋ ಜಾಗ, ಒಂದೊಳ್ಳೆ ದೇವಸ್ಥಾನ ಅಥವಾ ಒಂದೊಳ್ಳೆ ಮಠ ಮಾನ್ಯ ಆಶ್ರಮ, ಇಲ್ಲೆಲ್ಲ ಎಂಥ ಕೆಟ್ಟವನು ಹೋದರೂ ಕೂಡ ವಾತಾವರಣದಲ್ಲಿರುವ ದಿವ್ಯತೆಯ ಕಾರಣಕ್ಕೆ ಮನುಷ್ಯ ಬದಲಾಗ್ತಾನೆ ಅಂತ. ಆದರೆ ಅದು 100ರಷ್ಟು ಸತ್ಯ ಅಲ್ಲ, ಅದು ಅರ್ಧ ಸತ್ಯ ಮಾತ್ರ. ಈಗ ನನ್ನ ಒಳಗಡೆ ನಾನು ಪರಿವರ್ತನೆ ಆಗಬೇಕಪ್ಪ ಅಂತ ಇದ್ದರೆ ನಾನು ಜೈಲಲ್ಲಿದ್ದರೂ ಪರಿವರ್ತನೆ ಆಗ್ತೀನಿ, ಒಂದು ವೇಶ್ಯ ಮನೆಯಲ್ಲಿದ್ದರೂ ನಾನು ಪರಿವರ್ತನೆ ಆಗ್ತೀನಿ. ನನ್ನ ಒಳಗಡೆ ಆ ಮನಸ್ಸು ಅಣಿಯಾಗದ ಹೊರತು ನಾನು ಆ ಮಠಕ್ಕೆ ಬಿಟ್ಟರು ನಂದು ಅದೇ ದುರ್ಬುದ್ಧಿ, ಅಥವಾ ಯಾವುದೋ ಒಂದು ದೇವಸ್ಥಾನಕ್ಕೆ ಬಿಟ್ಟರು ನಂದು ಅದೇ ದುರ್ಬುದ್ಧಿ. ಈಗ ಧೃತರಾಷ್ಟ್ರನ ಆಸೆ ಏನು? ಅಯ್ಯೋ, ಅಂಥ ತಪಸ್ಸು ಮಾಡಿದ ಜಾಗ ಕುರುಕ್ಷೇತ್ರ, ಧರ್ಮಕ್ಷೇತ್ರ, ಅಲ್ಲಿ ನನ್ನ ಮಗನ ಮನಸ್ಸು ಏನಾದರೂ ಬದಲಾದರೂ ಆಗಬಹುದು ಅಂತ. ಅದು ಹಂಗಾಗಲ್ಲ. ಯಾಕಂದರೆ ದುರ್ಯೋಧನನಿಗೆ ಯಾವ ಮಟ್ಟಿಗೆ ದುರಹಂಕಾರ, ಅಹಂಕಾರ ಅಥವಾ ಆ ಬುದ್ಧಿ ಇತ್ತು ಅಂದರೆ ನಾನು ಯಾರ ಮಾತು ಕೇಳಲ್ಲ ಅಂತ. ಆ ದುರ್ಯೋಧನನಿಗೆ ಬುದ್ಧಿ ಹೇಳೋರೇನು ಕಡಿಮೆ ಇದ್ರ? ಧೃತರಾಷ್ಟ್ರನು ಬುದ್ಧಿ ಹೇಳಿದ್ದ, ಗಾಂಧಾರಿಯು ಬುದ್ಧಿ ಹೇಳಿದ್ಲು, ವಿದುರ ಬುದ್ಧಿ ಹೇಳಿದ್ದ, ಭೀಷ್ಮ, ದ್ರೋಣ, ಆಗಾಗ ಕರ್ಣ ಕೂಡ ಸ್ವಲ್ಪ ಬುದ್ಧಿ ಹೇಳಿದ್ದ. ಎಲ್ಲ ಹೇಳಿದರೂ ಕೂಡ ಆತ ಕೇಳೋನಲ್ಲ. ಅಂದಮೇಲೆ ಯಾವತ್ತೋ ಎಷ್ಟೋ ವರ್ಷಗಳ ಹಿಂದೆ ತಪಸ್ಸು, ಯಾರೋ ತಪಸ್ಸು ಮಾಡಿದ್ದು ಇವನ ಮೇಲೆ ಹೆಂಗೆ ಪರಿಣಾಮ ಬೀರ್ಲಿಕ್ಕೆ ಸಾಧ್ಯ? ಅದಕ್ಕೆ ನಾನು ಹೇಳೋದು, ಮನಸ್ಸು ಅಣಿಯಾಗಬೇಕು. ಒಬ್ಬ ಕುಡುಕ ಕೂಡ ತನ್ನ ಕುಡಿತ ಬಿಡಬೇಕು ಅಂದರೆ, ಇಲ್ಲಪ್ಪ ಇದರಿಂದ ನಾನು ಕಡೆಗಾಲದಲ್ಲಿ ತುಂಬ ನರಳಬೇಕಾಗುತ್ತೆ, ಕಾಯಿಲೆ ಕಸಾನೆಗಳು ಬರ್ತವೆ, ಹೆಂಡತಿ ಮಕ್ಕಳಿಗೆಲ್ಲ ಭಾರ ಆಗ್ಬಿಡ್ತೀನಿ, ನರಳಾಡ್ತೀನಿ, ಯಾಕೆ ಬೇಕಪ್ಪ, ಬೇಡ ಬೇಡ ಅಂದುಕೊಂಡು ತಾನು ತನ್ನ ಇಚ್ಛೆಗೂಡಿನಿಂದ ಬಿಡಬೇಕೇ ಹೊರತು ಅವನನ್ನು ತಗೊಂಡೋಗಿ ಎಲ್ಲೋ ದೇವಸ್ಥಾನಕ್ಕೆ ಬಿಟ್ಬಿಟ್ರೆ ಅವನು ಬಿಡಲ್ಲ. ಸೊ ಹಾಗಾಗಿ ಇಲ್ಲಿ ದುರ್ಯೋಧನ ಕುರುಕ್ಷೇತ್ರ ಅನ್ನೋ ಧರ್ಮಕ್ಷೇತ್ರದಲ್ಲಿ ಬಂದಿರೋದ್ರಿಂದ ಅವನ ಮನಸ್ಸು ಪರಿವರ್ತನೆ ಆಗುತ್ತಾ? ಅದು ಸುಳ್ಳು. ಆದರೆ ಧೃತರಾಷ್ಟ್ರನಿಗೊಂದು ನಂಬಿಕೆ, ಆದರೂ ಆಗಬಹುದು. ಯಾಕಂದರೆ ದುರ್ಯೋಧನಿಗೆ ಎಲ್ಲ ಬುದ್ಧಿ ಹೇಳಾಗಿತ್ತು, ಸಾಕ್ಷಾತ್ ಕೃಷ್ಣನೇ ಕೃಷ್ಣ ಸಂಧಾನಕ್ಕೆ ಬಂದಿದ್ದ. ಆದರೆ ದುಷ್ಟ ದುರ್ಯೋಧನ ಕೃಷ್ಣನನ್ನೂ ಕೂಡ ಕಪಟಿಯಿಂದ, ಮೋಸಗಾರ ಅಂದ, ಅವನನ್ನು ಬಂಧಿಸಿ ಬಿಟ್ಟ ಅಲ್ವಾ? ಕೃಷ್ಣನನ್ನೇ ಬಂಧಿಸಿದ. ಕೃಷ್ಣ ವಿಶ್ವರೂಪ ತೋರಿಸಿದ್ರು ಕೂಡ ದುರ್ಯೋಧನ ಬದಲಾಗಲಿಲ್ಲ. ವಿಶ್ವರೂಪ ತೋರಿಸಿದ್ರು ದುರ್ಯೋಧನ ಬದಲಾಗಲಿಲ್ಲ. ಸೊ ಏನಾಗ್ಬಿಡುತ್ತೀರಿ, ಕೆಲವೊಮ್ಮೆ ನಮಗೇನೋ ಕಾಯಿಲೆ ಬಂದುಬಿಟ್ಟಿರುತ್ತೆ, ದೊಡ್ಡ ದೊಡ್ಡ ಡಾಕ್ಟ್ರಲ್ಲ, ಇಲ್ಲ ಸ್ವಾಮಿ ಆಗಲ್ಲ, ಮುಗೀತು, ಮನೆಗೆ ತಗೊಂಡೋಗಿ ಅಂತ ಹೇಳ್ಬಿಟ್ಟಿರ್ತಾರೆ. ದೊಡ್ಡ ದೊಡ್ಡ ಡಾಕ್ಟ್ರುಗಳೇ ಕೈ ಸೋಸಿಬಿಟ್ಬಿಟ್ಟಿರ್ತಾರೆ. ಆಗ ಯಾರೋ ಒಬ್ಬ ಅರಳಲೆಕಾಯಿ ಪಂಡಿತ ಬಂದು ನಾನು ಮಂತ್ರದಿಂದ ಏನೋ ಸರಿ ಮಾಡಿಬಿಡ್ತೀನಿ ಅಂತ ಅಂದರೂ ಕೂಡ ನಮಗೊಂದು ಆಸೆ, ಬದುಕರು ಬದುಕಬಹುದು.
ದೊಡ್ಡ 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 ಆಸ್ಪತ್ರೆ, ದೊಡ್ಡ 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 ಡಾಕ್ಟರ್ಗಳೆಲ್ಲ ಕೈ ಸೋಸಿಬಿಟ್ಟಾಯಿತು. ಯಾರೋ ಒಬ್ಬ ಪಂಡಿತ ಬಂದು ಏನೋ ಒಂದು, ಇಲ್ಲ ನಾನು ಬದುಕಿಸ್ತೀನಿ ನನ್ನ ಮಂತ್ರದಿಂದ ಅಥವಾ ಏನೋ ಕಾರಣ ಹೇಳಿ ನಾನು ಬದುಕಿಸ್ತೀನಿ ಅಂದ, ನಮಗೊಂದು ಆಸೆ ಹುಟ್ಟುಬಿಡುತ್ತೆ, ಓ ಎಲ್ಲಾದರೂ ಸರಿ ಹೋಗ್ಬೋದು ಅಂತ. ಈ ಧೃತರಾಷ್ಟ್ರಂದು ಅದೇ ಕತೆ. ದೊಡ್ಡ ದೊಡ್ಡ ದೊಡ್ಡವರು ಬುದ್ಧಿ ಹೇಳಿದ್ರೆ ಆಗಲೇ ದುರ್ಯೋಧನ ಮಾತು ಕೇಳಿಲ್ಲ, ಕೃಷ್ಣ ಹೇಳ್ದ ಎಲ್ಲ ಹೇಳಿದ್ರು, ಸಂಧಾನ ಮಾಡ್ಲಿಕ್ಕೆ ಬಂದ ಮಾತು ಕೇಳಲಿಲ್ಲ. ಅಂಥದ್ರಲ್ಲಿ ಧರ್ಮಕ್ಷೇತ್ರ ಅನ್ನೋ ಕುರುಕ್ಷೇತ್ರ ಎಷ್ಟೋ ಹಿಂದೆ ಅದು ತಪೋಭೂಮಿ ಆಗಿತ್ತು. ಆದರೆ ಆ ಸಾತ್ವಿಕ ಜಾಗದಲ್ಲಿ ನನ್ನ ಮಗ ಏನಾದರೂ ಬದಲಾವಣೆ ಆಗಬಹುದು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದಾನೆ. ಮತ್ತು ಇನ್ನೊಂದು ಕಾರಣ ಏನಂದರೆ, ಈಗ ದುರ್ಯೋಧನ ಅಂತೂ ಮಾತು ಕೇಳಲ್ಲ, ಅವನ ಅಹಂಕಾರಿ, ಅವನಂತೂ ಪಟ್ಟು ಬಿಡಲ್ಲ, ನಾನು ಯುದ್ಧ ಮಾಡೇ ಮಾಡ್ತೀನಿ, ನಾನು ಅವರನ್ನು ಕೊಂದೇ ಕೊಲ್ತೀನಿ ಅನ್ನೋದು ಅವನ ಹಠ. ಆದರೆ ಇನ್ನೊಂದು ಆಸೆ ಏನು ಧೃತರಾಷ್ಟ್ರಂದು, ಈ ಪಾಂಡವರು ಮೊದಲಿಂದಲೂ ಅಷ್ಟೇ ಅವರಷ್ಟು ಯುದ್ಧ ಪ್ರಿಯರಲ್ಲ, ಶಾಂತಿ ಪ್ರಿಯರು, ಧರ್ಮ ಸತ್ಯಕ್ಕೆ ಬೆಲೆ ಕೊಡೋರು. ಎಷ್ಟೊಂದು ರಕ್ತಪಾತ ಆಗೋದು ಪಾಂಡವರಿಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನನ್ನ ಮಗ ಅಂತೂ ಬದಲಾಗಲ್ಲ, ಆ ಪಾಂಡವರು ಏನಾದರೂ ಮನ್ಸು ಚೇಂಜ್ ಮಾಡಿ, ಏ ಹಾಳಾಗೋಲಿ ಇಟ್ಕೊಳ್ಳೋ, ನಿನ್ನ ಹಸ್ತಿನಾವತಿ ಎಲ್ಲ ನೀನೇ ಇಟ್ಕೋ, ನನಗೆ ಯಾವುದೂ ಬೇಡ, ಇಷ್ಟು ಒಂದು ನಮ್ಮಿಬ್ಬರು ಜಗಳಕ್ಕೋಸ್ಕರ ಯಾಕೆ ಜನಗಳೆಲ್ಲ ಸಾಯಬೇಕು, ಸೈನಿಕರೆಲ್ಲ ಸಾಯಬೇಕು, ತಗೊಳ್ಳೋ ನೀನೇ ಇಟ್ಕೊಳ್ಳೋ ಅಂತ ಪಾಂಡವರು ಮನಸ್ಸು ಬದಲಾಯಿಸಿದ್ರೂ ಬದಲಾಯಿಸಬಹುದು ಅನ್ನೋದು ಒಂದು ಆಸೆ. ಅದೇ ಆಸೆ ಯಾಕೆ ಬಂತು ಅಂದರೆ, ಕೃಷ್ಣ ಸಂಧಾನದ ಸಮಯದಲ್ಲಿ ಕೃಷ್ಣ ಬಂದು ಏನು ಹೇಳ್ತಾನೆ, ಪಾಂಡವರಿಗೆ ಕೇವಲ 5 ಗ್ರಾಮಗಳನ್ನು ಕೊಡು ಅಂತ ಬೇರೆ ಕೇಳಿಬಿಟ್ಟಿರ್ತಾನೆ. ಸೊ ಅದೇ ಬುದ್ಧಿ ಇಲ್ಲೂ ಮುಂದುವರೆದು, ಏ ದುರ್ಯೋಧನ ತಗೊಳಪ್ಪ, ಯಾಕೆ ಬೇಕಯ್ಯ ನಮಗೆ ಯುದ್ಧ, ನಾವು ಪಾಂಡವರು ಹೆಂಗೋ ಏನೋ ಮಾಡ್ಕೊಂಡಿರ್ತೀವಿ, ನೀನು ನಿನ್ನ ಪಾಡಿಗೆ ನೀನು ಎಲ್ಲ ಹಸ್ತಿನಾವತಿಯನ್ನು ನೀನೇ ತಗೊಳ್ಳೋ, ನೀನೇ ಎಲ್ಲ ಆಳ್ಕೊಂಡಿರೋ ಅಂತ ಪಾಂಡವರು ಹೇಳಿದ್ರು ಹೇಳ್ಬೋದು ಏನೋ ಅನ್ನೋ ಒಂದು ದುರಾಲೋಚನೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ನೋಡಿ, ಇರೋದೇ 2 ಸಾಲಲ್ಲಿ, ಧರ್ಮಕ್ಷೇತ್ರ ಕುರುಕ್ಷೇತ್ರೆ ಸಮವೇತ ಯುಯುತ್ಸವ ಮಾಮಕಾಹ ಪಾಂಡವ ಶೈವ ಕಿಮಕುರ್ವತ ಸಂಜಯ. ಸಂಜಯ, ಅಲ್ಲಿ ಆ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಆ ಕೌರವರು ಮತ್ತು ಪಾಂಡವರು, ಅಂದರೆ ನನ್ನ ಕೌರವರು ಮತ್ತು ಪಾಂಡವರು, ನನ್ನ ಮಕ್ಕಳು ಮತ್ತು ಆ ಪಾಂಡವರು ಯುದ್ಧಕ್ಕೆ ಅಂತ ಹೋದ್ರಲ್ಲ, ಏನಾಯ್ತಪ್ಪ? ಇಷ್ಟೇ ಇರುವುದು. ಬಟ್ ಅದಕ್ಕೆ ನಾನು ಎಷ್ಟು ವಿವರಣೆ ಕೊಟ್ಟೆ, ಎಷ್ಟು ಉಪಕಥೆಗಳು ಹೇಳಿದೆ. ಸೊ ಹೀಗೆ ಭಗವದ್ಗೀತೆಯ ಪ್ರತಿ ಶ್ಲೋಕವನ್ನು ನೀವು ಸ್ಪಿರಿಚುವಲ್ ಇಂಟರ್ಪ್ರಿಟೇಷನ್ನಿಂದ ಅಥವಾ ಹಿಸ್ಟಾರಿಕಲ್ ಇಂಟರ್ಪ್ರಿಟೇಷನ್ ಅಥವಾ ಸೈಕಾಲಜಿಕಲ್ ಇಂಟರ್ಪ್ರಿಟೇಷನ್, ಮನಃಶಾಸ್ತ್ರೀಯ ದೃಷ್ಟಿಯಿಂದ, ಒಂದು ಇತಿಹಾಸದ ದೃಷ್ಟಿಯಿಂದ, ಒಂದು ಆಧ್ಯಾತ್ಮದ ದೃಷ್ಟಿಯಿಂದ ನೋಡ್ಬೋದು. ಎನಿವೆ, ನಾನು ಪ್ರಯತ್ನ ಮಾಡ್ತೀನಿ ನನಗೆ ತಿಳಿದಿರುವಷ್ಟು ಭಗವದ್ಗೀತೆಯನ್ನು ನಿಮಗೆ ಪ್ರವಚನದ ಮೂಲಕ ಹೇಳೋಕೆ. ಬಟ್ ಸದ್ಯಕ್ಕೆ ಆ ಭಗವಂತ ಗೀತಾಚಾರ್ಯನ ಕೃಷ್ಣನ ಅನುಗ್ರಹದಿಂದ ನನ್ನ ಬದುಕಲ್ಲಿ ಒಂದಿಷ್ಟು ಜ್ಞಾನ ಚಿಕ್ಕದಾಗಿ ಸಂಪಾದನೆ ಮಾಡಿದ್ದೀನಿ. ಅವನ ಇಚ್ಛೆ ಆ ಗೀತಾ ಜಯಂತಿಯ ದಿನ ನಿಮಗೊಂದಷ್ಟು ವಿಚಾರ ಹೇಳಲಿಕ್ಕೆ ಭಗವಂತ ನನಗೆ ಅವಕಾಶ ಮಾಡಿಕೊಟ್ಟ, ಅದಕ್ಕೆ ವಂದಿಸುತ್ತಾ ಅರ್ಧ ಗಂಟೆ ಇದಕ್ಕೆ ತಗೊಂಡು ಬಿಟ್ಟೆ ಅಂತ ಅನಿಸುತ್ತೆ. ನಿಮಗೆ ಭಗವದ್ಗೀತೆ ಕೇಳಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ಖಂಡಿತ ಅದರದ್ದೊಂದು ಸರಣಿ ಮಾಡುವ. ಆ್ಯಕ್ಚುಲಿ ನಾನು ಈ ಮುಂಚೆ ಕ್ಲಾಸ್ ತಗೊಳ್ತಾ ಇದ್ದೆ, ಬಟ್ ಏನೋ ಮಧ್ಯದಲ್ಲಿ ಕೆಲವು ಸಮಸ್ಯೆಗಳಾಗಿದ್ದರಿಂದ ಪೂರ್ಣ ಮಾಡಲಿಕ್ಕೆ ಆಗಲಿಲ್ಲ. ನೋಡುವ, ನಿಮ್ಮೆಲ್ಲರಿಗೂ ಭಗವದ್ಗೀತೆ ಕೇಳಬೇಕು ಇದ್ದಾರೆ ನೋಡಿ, ನಮ್ಮಲ್ಲಿ ತುಂಬ ಜನ ಒಳ್ಳೆ ಚೆನ್ನಾಗಿ ಪ್ರವಚನ ಮಾಡೋರಿದ್ದಾರೆ, ನೀವು ಅಲ್ಲೂ ಹೋಗಿ ಕೇಳ್ಬೋದು, ನನ್ನ ಕಾರ್ಯಕ್ರಮದಲ್ಲೇ ಕೇಳಬೇಕು ಅಂತ ಇಲ್ಲ. ಬಟ್ ನಾನು ಬಹುತೇಕ ಸಾರಿ ಬಳಸ್ಕೊಳ್ತೀನಿ ಆ ಭಗವದ್ಗೀತೆಯನ್ನು, ಅಲ್ಲಲ್ಲಲ್ಲಲ್ಲಲ್ಲಿ ಬಳಸ್ಕೊಳ್ತೀನಿ. ಇರಲಿ, ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಭಗವಂತ ಕೃಷ್ಣನ ಅನುಗ್ರಹ ನಿಮ್ಮೆಲ್ಲರಿಗೂ ಪ್ರಾಪ್ತವಾಗಲಿ ಅಂತ ಹೇಳ್ತಾ ಎಂದಿನಂತೆ ಕರೆಗಳನ್ನು ತಗೊಳ್ಳೋಣ, ಕಾರ್ಯಕ್ರಮ ಮುಂದುವರಿಸೋಣ. ನೀವು ಕೇಳ್ತಾ ಇರೋದು ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮ. ಅರ್ಥ ಆಯ್ತಾ? ಭಗವದ್ಗೀತೆ ಮೊದಲನೇ ಶ್ಲೋಕ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದುಕೊಳ್ತೀನಿ. ನನಗೆ ತಿಳಿದಿರೋಷ್ಟು ಹೇಳಿದ್ದೀನಿ, ನಿಮಗೆ ಅರ್ಥ ಆಗಿರಬಹುದು. ಇರಲಿ, ಭಗವದ್ಗೀತೆ ಪುಸ್ತಕ ತಂದಿಟ್ಕೊಂಡು ಸುಮ್ಮನೆ ಮನೇಲಿ ಪೂಜೆ ಮಾಡಿಕೊಂಡು ಅಯ್ಯೋ ಇದು ಆವಾಗ ಓದಬಾರ್ದು ಇವಾಗ ಓದಬಾರ್ದು ಅದು ಇದು ಏನೂ ಇಲ್ಲ. ಸಾವಿನ ಮನೇಲಿ ಓದಿ, ತಿಪ್ಪೆ ಮೇಲೆ ಓದಿ, ಬೆಳಗ್ಗೆ ಓದಿ, ಸಂಜೆ ಓದಿ, ಏನೇ ಓದಿ, ಸ್ನಾನ ಮಾಡಿ ಇಲ್ವೋ ಅದು ಕೆಲವು ಶಿಸ್ತುಗಳನ್ನು ಮಾಡಿಕೊಳ್ಬೇಕು. ಸ್ನಾನ ಮಾಡಬೇಕು, ಒಂದು ದೇವರಿಗೆ ಧ್ಯಾನ ಮಾಡಿ ಆನಂತರ ಓದಲಿಕ್ಕೆ ಕೂರಬೇಕು. ಇದೆ ಒಂದು ಮನಸ್ಸಿಗಂತೂ ಶಿಸ್ತು ರೂಢಿಸ್ಕೊಳ್ಬೇಕಲ್ಲ. ಯಾವುದೇ ವಿದ್ಯೆಗಳು ಬರಬೇಕು ಅಂದರೆ ಮೊದಲು ಬಹಿರಂಗದ ಒಂದು ಶಿಸ್ತಿರಬೇಕು, ನಂತರ ಅಂತರಂಗದ ಒಂದು ಶಿಸ್ತಿರಬೇಕು. ಬಟ್ ಅದರ್ವೈಸ್ ನೀವು ಬೆಳಗ್ಗೆ ಓದ್ತೀರಾ, ಸಂಜೆ ಓದ್ತೀರಾ, ಹೆಣ್ಣು ಗಂಡು ಜಾತಿ ಗೀತಿ ಯಾವುದೂ ಇಲ್ಲ, ಎಲ್ಲರೂ ಯಾವಾಗ ಬೇಕಾದರೂ ಓದಬಹುದು ಅಲ್ವಾ? ಹಸಿವಿರಬೇಕಷ್ಟೇ. ಊಟ ಯಾವಾಗ ಮಾಡಬೇಕು ಅಂದರೆ ಏನು ಹೇಳಲಿ ನಾನು ಅಲ್ವಾ? ಹಸಿವು ಯಾವಾಗ ಆಯ್ತದ ಆಗ ಮಾಡವ ಅನ್ಬೋದು. ಹಂಗೆ ಭಗವದ್ಗೀತೆ ಯಾವಾಗ ಓದಬೇಕು, ಯಾವಾಗ ಓದಬೇಕು ಅನಿಸುತ್ತೆ ಅವಾಗೆಲ್ಲ ಓದು.